Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ನಾನು ಇವತ್ತು ಒಂದು ಎಂಗೇಜ್ಮೆಂಟ್ಗೆ ಸೀರೆ ತಗೊಳ್ಳಿಕ್ಕೆ ಅಂತ ಹೇಳಿ ಹೋಗಿದ್ದೀನಿ. ಅಂದರೆ ನಮ್ಮ ಫ್ಯಾಮಿಲಿಗೆ ಹಾಗೂ ಹುಡುಗಿಗೆ ಅಂತ ಹೇಳಿ ನಾನು ಸೀರೆ ಶಾಪಿಂಗ್ ಮಾಡಲಿಕ್ಕೆ ಬಂದಿದ್ದೀನಿ. ಯಾವ ರೇಷ್ಮೆ ಸೀರೆ ತೊಗೊತೀನಿ ಏನು ಹಾಗೂ ಕಲೆಕ್ಷನ್ಸ್ ಕೂಡ ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ. ನಾನು ಬಂದಿರೋದು ಯಲಹಂಕದ ಗಜಾನಂದ್ಗೆ. ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಬಂದಿದೆ ಸಾಫ್ಟ್ ಸಿಲ್ಕಲ್ಲಿ ಅಂತ ಹೇಳಿದ್ರು. ಹಾಗಾಗಿ ನಾನು ನೋಡೋಣ ಅಂತ ಹೇಳಿ ಬಂದೆ. ಬಟ್ ಹುಡುಗಿಗೆ ಗ್ರೀನೇ ಕೊಡೋದು ನಮ್ಮ ಮನೆಯ ಒಂದು ಸಂಪ್ರದಾಯ. ಆಲ್ಮೋಸ್ಟ್ ಎಲ್ಲರೂ ಗ್ರೀನೇ ಕೊಡ್ತಾರೆ ಅಂದ್ಕೊಳ್ತೀನಿ. ಹಾಗಾಗಿ ನಾನು ಗ್ರೀನ್ ಸ್ಯಾರಿನ ಇಲ್ಲಿ ಹುಡುಕ್ತಾ ಇದ್ದೆ. Engagement ಸ್ಯಾರಿ ಆಗಿರೋದ್ರಿಂದ ಗ್ರೀನ್ ಕಲರ್ ಸ್ಯಾರಿನೇ ಬೇಕು ಅಂತ ಹೇಳಿ. ಬಟ್ ನನಗೆ ಡಿಫ್ರೆಂಟಾಗಿ ತೊಗೊಳ್ಳೋಣ, ಈ ಸಲ ಪಿಂಕ್ ಬಿಟ್ಟು ಬೇರೆ ಯಾವುದಾದ್ರೂ ತೊಗೊಳ್ಬೇಕು ಅಂತ ಹೇಳಿ ನಾನು ಡಿಫ್ರೆಂಟ್ ಕಲರ್ನ ಈ ಸಲ ಆಯ್ಕೆ ಮಾಡ್ತಿದ್ದೀನಿ. ನೋಡೋಣ ಬನ್ನಿ ಯಾವ ಸೀರೆ ಚೂಸ್ ಮಾಡ್ತೀನಿ ಏನು ಅಂತ ಹೇಳಿ. ಹಾಗೂ ನಾನು ಯಾವ ಸೀರೆ ಶಾಪಿಂಗ್ ಮಾಡಿದೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ನೋಡೋಣ. ಇಲ್ಲಿ ಯಾವ ಗ್ರೀನ್ ತೋರಿಸಿ ಸೀರೆ ಡಿಸ್ಕೌಂಟಲ್ಲಿ ಇದರಲ್ಲಿ ಕಾಸ್ಟ್ ಯಾವ್ದ್ಯಾವ್ದು ಎಷ್ಟೆಷ್ಟಿದೆ?
ನೋಡಿ, 6ರಿಂದ ಸ್ಟಾರ್ಟ್ ಇದೆ. 7, 8, 10, 15, 20.
20, 15 ಸ್ಯಾರಿ ಇದೆ. ಈ ಕಡೆದು ಏನು ಕಾಸ್ಟ್ ಇದೆ?
ಇದೆಲ್ಲ 15, 12.
ಇದು ಮೇಲೆ ಸೆಕೆಂಡ್ ಒನ್ ಗ್ರೀನ್ ಅದು. ಹಾಂ, ಈ ಕಡೆ ಮೇಲೆ ಸ್ಟಾರ್ಟಿಂಗಲ್ಲಿ ಅದ್ರ ಪಕ್ಕದ್ರಲ್ಲಿ. ಹಾಂ, ಸೆಕೆಂಡ್ ಒನ್ ಸ್ಯಾರಿ ತೋರಿಸಿ.
ದೊಡ್ಡ ಬಾರ್ಡ್ರ್.
ಮೇಡಮ್,
ಎಷ್ಟಿದೆ?
ಕಾಸ್ಟ್ ಇಲ್ಲೇ ಇದೆ, 12,000. ಈ ಗ್ರೀನ್ ಕಲೆಕ್ಷನ್ಸ್ ಸ್ವಲ್ಪ ತೆಗಿ. ದೊಡ್ಡ ಬಾರ್ಡ್ರ್ ಸ್ಯಾರಿ
15,400.
ಸಾಕು ಇದು. ಅಪ್ಪ, ಈ ಸ್ಯಾರಿ ಮೇಘನಾ ರಾಜ್ ವೇರ್ ಮಾಡಿದ ಅಷ್ಟೊಂದು ಕಾಣುತ್ತೆ, ಸಖತ್ತಾಗಿ ಕಾಣಿಸ್ತು. 8,870.
12,000.
ಡಿಸ್ಕೌಂಟ್ ಆಗುತ್ತೆ ಇದು.
ಈ ಅಂಗಡಿಯಲ್ಲಿ ಗ್ರೀನ್ ಕಲೆಕ್ಷನ್ ತುಂಬ ಇರಲಿಲ್ಲ. ಅಂದರೆ ನನಗೆ ಒಂದು 35, 30, 35, 4, 50, 50ರ ಒಳಗೆ 30ರಿಂದ ಮೇಲೆ 50ರ ತನಕ ಬೇಕಿತ್ತು. ಬಟ್ ಇಲ್ಲಿ ಮಿನಿಮಮ್ ಇದ್ದಿದ್ದೇ ಗ್ರೀನ್ ಕಲರ್ ಸ್ಯಾರೀಸಲ್ಲಿ ನನಗೆ ಒಂದು 19,000 ತನಕ ಸಿಕ್ತು ನೋಡಿ. ಇಲ್ಲಿ ತೋರಿಸಿದಾರಲ್ಲ, ಇದು 19,000 ಇತ್ತು. ಬಟ್ ನನಗೆ ಕಲೆಕ್ಷನ್ಸ್ ಏನು ಅಷ್ಟು ಇಷ್ಟ ಆಗಲಿಲ್ಲ. ಅಂದರೆ ಇದೆಲ್ಲನೂ ಈಗ ಟ್ರೆಡಿಷ್ನಲ್ ಕಲರ್ಸ್ ಥರ ಅನಿಸ್ತು. ಬಟ್ ಆದರೆ ಈಗೆಲ್ಲ ಓಲ್ಡ್ ಕೂಡ ಆಗಿದೆ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಕೇಳಿದೆ. ಬಟ್ ಆ ಥರ ಗ್ರೀನ್ ಯಾವುದೂ ಇರಲಿಲ್ಲ. ಕೆಲವೆಲ್ಲ ನೋಡೋಣ ಅಂತೇಳಿ ಓಪನ್ ಮಾಡಿಸಿ ಕೂಡ ತೆಗ್ಸಿ ನೋಡಿದೆ, ನೋಡೋಣ ಚೆನ್ನಾಗಿ ಕಾಣಿಸಿದ್ರೆ ಟ್ರೈ ಮಾಡೋಣ ಅಂತ ಹೇಳಿ. ಬಟ್ ಎಲ್ಲ ಕೂಡ ಅಂದರೆ ನನ್ನ ಹತ್ರನೇ ಇದೆ ಈ ಥರ ಸ್ಯಾರೀಸ್ ಎಲ್ಲ, ಹಾಗಾಗಿ ಏನಕ್ಕೆ ಮಾಮೂಲಿ ಅನಿಸ್ತಿದೆ ಅಂತ ಅನಿಸ್ತು. ನಾನೇ ತೊಗೊಂಡಿದ್ದು ಒಂದು 3-4 ಇಯರ್ಸ್ ಆಗಿದೆ. ಆ ಥರದ್ರಲ್ಲೇ ಇತ್ತು. ನಂಗೆ ಗ್ರೀನ್ ಬೇಕು, ಬಟ್ ಗ್ರೀನಲ್ಲಿ ಬಾರ್ಡ್ರ್ ತುಂಬ ಡಿಫ್ರೆಂಟಾಗಿರೋ ಥರ ನೋಡೋಣ ಅಂತ ಹೇಳಿ ಟ್ರೈ ಮಾಡ್ತಿದ್ದೆ. ಬಟ್ ನನಗೆ ಯಾವುದೋ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲೇ ತೊಗೊಳ್ಬೇಕು ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ನಾನು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆಯಾ ಅಂತ ಹೇಳಿ ನೋಡ್ತಿದ್ದೆ. ಲೈಟ್ ಗ್ರೀನ್ ಕೂಡ ತೊಗೊಡ್ಬೋದು. ಹಾಗಾಗಿ ನೋಡೋಣ ಅಂತ ಹೇಳಿ ಇಲ್ಲಿ ಸರಿ ಓಕೆ ಇದನ್ನ ತೋರಿಸಿದೆಲ್ಲ ಆಯಿತು ಇವರು. ನನಗೆ ಯಾವುದು ಗ್ರೀನಲ್ಲಿ ಅಂತೂ ಯಾವುದೂ ಇಷ್ಟ ಆಗಲಿಲ್ಲ. ಇಷ್ಟ ಆಗಲಿಲ್ಲ ಅನ್ನೋದಕ್ಕಿಂತ ಇರೋ ಅಂಥ ಕಲರ್ಸೇ ಓಲ್ಡ್ ಕಲರ್ಸೇ ಅಂತ ಅನಿಸ್ತು, ಓಲ್ಡ್ ಡಿಸೈನ್ಸ್ ಅನಿಸ್ತು. ಕಲರ್ ಓಲ್ಡ್ ಅಲ್ಲ, ಗ್ರೀನ್ ಯಾವತ್ತೂ ಎವರ್ ಗ್ರೀನು, ಗ್ರೀನ್ಗೆ ಯಾವತ್ತೂ ಓಲ್ಡ್ ಅನಿಸೋದೇ ಇಲ್ಲ. ಬಟ್ ಅದೇ ಬಾರ್ಡರು ಡಿಸೈನ್ಸ್ ಎಲ್ಲ ಈಗ ಟ್ರೆಂಡಲ್ಲಿ ತುಂಬ ಒಳ್ಳೊಳ್ಳೆ ಡಿಸೈನ್ಸ್ ಇದೆ. ಬಟ್ ಇಲ್ಲೆಲ್ಲ ಓಲ್ಡ್ ಡಿಸೈನ್ಸ್ ಅನಿಸ್ತು ನನಗೆ. ನೋಡಿ, ಇದೊಂದು ತೋರಿಸಿದ್ರು ಪಾಚಿ ಗ್ರೀನು. ಬಟ್ ಹುಡುಗಿ ತುಂಬ ಬ್ರೈಟ್ ಕಲರ್ ಇದ್ದರೆ ಓಕೆ, ಸ್ವಲ್ಪ ಕಲರ್ ಡಲ್ ಇದ್ದಾಗ ಈ ಗ್ರೀನ್ ಅಷ್ಟು ಚೆನ್ನಾಗಿ ಸೂಟಬಲ್ ಆಗಲ್ಲ, ಹಾಗಾಗಿ ಬೇಡ ಅಂದೆ. ಈಗ ಇನ್ನೊಂದು ಗ್ರೀನ್ ಕೊಟ್ಟರಲ್ಲ, ಸೇಮ್ ಸ್ಯಾರಿ ನನ್ನ ಹತ್ರ ಇದೆ, ಹಾಗಾಗಿ ಬೇಡ ಅಂದೆ. ಇದೊಂದು ತೋರಿಸಿದ್ರು, ಇದು ಓಕೆ ಓಕೆ ಅನ್ನಿಸ್ತು ನನಗೆ. ಬಟ್ ಹುಡುಗ ಬೇಡ ಅಂತ ಹೇಳಿದ್ರು, ಬೇಡ ಇದು ಸೇಮ್ ಇದೆ ಅಲ್ವಾ ಬೇಡ ಅಂತ ಹೇಳಿದ್ರು. ಹಾಗಾಗಿ ಈಗ ಕೊಟ್ಬಿಟ್ಟೆ ಸ್ಯಾರಿನ. ಅಂದರೆ ಬೇಡ, ಈ ಸ್ವಲ್ಪ ಇನ್ನು ಸ್ವಲ್ಪ ಈಗ ನ್ಯೂ ಟ್ರೆಂಡಾಗಿ ನೀರು ನೋಡೋಣ ಅಂತ ಹೇಳಿದ್ರು. ಹಾಗಾಗಿ ಅದನ್ನಲ್ಲಿ ಇಟ್ಬಿಟ್ಟು ಸರಿ ಹುಡುಗಿಗೆ ಬೇರೆ ಶಾಪಲ್ಲಿ ತೊಗೊಳ್ಳೋಣ, ನನಗೆ ತೊಗೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ನನಗೆ ಕಲೆಕ್ಷನ್ಸ್ನ ತೆಗಿತಾಯಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ ನಾನು ಯಾವ ಸೀರೆ ಪರ್ಚೇಸ್ ಮಾಡಿದೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಖಂಡಿತ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಅಂದರೆ ಬೇರೆಯವ್ರಿಗೆ ಅಂದರೆ ಟ್ರೆಂಡಿಂಗ್ ಕಲರ್ಸ್ ತುಂಬ ಚೆನ್ನಾಗಿತ್ತು ನೋಡಿ. ಇದೊಂಥರ ಕಲರು ತುಂಬ ಚೆನ್ನಾಗಿತ್ತು, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಇದ್ರ ಕಾಸ್ಟು ತುಂಬಾ ಕಮ್ಮಿ ಇತ್ತು ಸ್ನೇಹಿತರೆ, ಜಸ್ಟ್ 6,000 ಏನೋ ಇತ್ತು. ಸೀರೆ ಕೂಡ ರಫ್ ಇತ್ತು ಈ ಸ್ಯಾರಿ. ನನಗೆ ರಫ್ ಇರೋ ಸ್ಯಾರಿನ ಉಡ್ಲಿಕ್ಕೆ ಕಷ್ಟ ಅನಿಸ್ತೈತೆ, ಹಾಗಾಗಿ ನಾನು ನೋಡೋಣ ಅಂತ ಹೇಳಿ ಸೈಡ್ಗಿಟ್ಟೆ. ಇದು ಸ್ವಲ್ಪ ರೇರ್ ಕಲರ್ ಅನಿಸ್ತು ನನಗೆ, ಹಾಗಾಗಿ ನೋಡೋಣ ಇದನ್ನ ಸೈಡ್ಗಿಡೋಣ ಅಂತ ಹೇಳಿ ಇಟ್ಟೆ. ಇದು ತುಂಬ ಚೆನ್ನಾಗಿ ಕಾಣಿಸ್ತು ಕೂಡ ನನ್ನ ಫೇಸ್ಗೆ, ನಂಗೆ ಹಾಗಾಗಿ ಓಕೆ ಅನ್ನಿಸ್ತು. ಹಾಗಾಗಿ ಸೈಡ್ಗೆ ಇಟ್ಟೆ ಇದನ್ನ, ಈ ಸೀರೆನ ಸೈಡಲ್ಲಿ ಇಡಿ ನೋಡೋಣ ಅಂತ ಹೇಳಿ. ಹಾಗೂ ಇನ್ನೂ ಸ್ವಲ್ಪ ಕಲೆಕ್ಷನ್ಸ್ ಕೊಡಿ ಅಂತಂದೆ. ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಕೊಟ್ಟರು ಸ್ನೇಹಿತರೆ ನನಗೆ ಮಾತ್ರ. ಬನ್ನಿ ನೋಡೋಣ ಯಾವ್ಯಾವ ಕಲೆಕ್ಷನ್ಸ್ ಕೊಟ್ಟರು. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿತ್ತು. ಸಾಫ್ಟ್ ಸಿಲ್ಕಲ್ಲಿ ತೋರಿಸಿದ್ರು, ಬಟ್ ನನಗೆ ಸಾಫ್ಟ್ ಸಿಲ್ಕ್ ಅಷ್ಟು ಇಷ್ಟ ಆಗೋದಿಲ್ಲ. ಸಾಫ್ಟ್ ಸಿಲ್ಕಲ್ಲಿ ಒಳ್ಳೊಳ್ಳೆ ವೆರೈಟೀಸ್ ಆಫ್ ಕಲರ್ಸ್ ಇತ್ತು ಅಂತಲೇ ಹೇಳ್ಬೋದು. ಬಟ್ ಆದರೆ ನನಗೆ ಅದು ಸಾಫ್ಟ್ ಸಿಲ್ಕ್ ಅಂದರೆ ನನಗೇನೋ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ತೊಗೊಳ್ಳಿಲ್ಲ. ಮತ್ತೊಂದೇನೆಂದರೆ ನಾನು ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ 3D Mysuru silk sari ತೊಗೊಳ್ಳೋಣ ಅಂತ ಹೇಳಿ ಡಿಸೈಡ್ ಆಗಿದೆ. ಹಾಗಾಗಿ ಸಾಫ್ಟ್ ಸಿಲ್ಕ್ ತೊಗೊಳೋದು ಬೇಡ, ಮೈಸೂರು ಸಿಲ್ಕ್ ತೊಗೊಳ್ಳೋಣ ಅಂತ ಹೇಳಿ ಸುಮ್ಮನೆ ಆದೆ. ಹಾಗಾಗಿ ಇಲ್ಲಿ ನಾನು ಬೇರೆ ಕಲೆಕ್ಷನ್ಸ್ ತೋರಿಸಿ ಅಕ್ಕ ನನಗೆ, ಅಂದರೆ ಈಗ ಕಲರ್ ರೇರ್ ಕಲರ್ ಅನ್ನಿಸ್ಬೇಕು ಅಂತ ಹೇಳಿದೆ. ಇವರು ಸ್ಕೈ ಬ್ಲೂಗೆ ಒಂಥರ ಸ್ನೇಹಿತರೆ, ಬ್ಲ್ಯಾಕು ಅಲ್ಲ, ಮಾಮೂಲಿ ಒಂಥರ ಕಲರ್ ಸ್ಯಾರಿ. ನೋಡಿ ಇಲ್ಲೊಂದು ಸೀರೆ ಕೊಡ್ತಿದ್ದಾರೆ, ಸಖತ್ತಾಗಿತ್ತು ಸ್ನೇಹಿತರೆ. ಕಾಸ್ಟು ಕೂಡ ಚೆನ್ನಾಗಿತ್ತು, ಬಟ್ ಸ್ಯಾರಿ ಸೂಪರಾಗಿತ್ತು. ಬಟ್ ನನ್ನ ಮುಖಕ್ಕೆ ಸೇಮ್ ನನ್ನ ಫೇಸ್ ಥರನೇ ಅನಿಸ್ತು ನನಗೆ. ನಿಜ ಈ ಸ್ಯಾರಿ ಏನು ನನ್ನ ಫೇಸಿಗೆ ಲುಕ್ಕಾಗಿ ಕಾಣಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಸ್ವಲ್ಪ ಡಲ್ ಕಲರ್ ಇರೋರಿಗೆ ಈ ಸೀರೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಹಾಗಾಗಿ ಇದನ್ನ ಓಪನ್ ಮಾಡಿಸಿ ತೋರಿಸ್ತಾ ಇದ್ದಾರೆ ನೋಡಿ ಅವರು. ಇದು 20,000 ಸಮಥಿಂಗ್ ಇತ್ತು, ಇಲ್ಲ ಸ್ನೇಹಿತರೆ 27 ಇತ್ತು, 27,000 ಇತ್ತು ಸ್ಯಾರಿ. ತುಂಬ ಚೆನ್ನಾಗಿತ್ತು. ಬಟ್ ರನ್ನಿಂಗ್ ಬ್ಲೌಸ್ ಇತ್ತು. ನನಗೆ ರನ್ನಿಂಗ್ ಬ್ಲೌಸ್ ಹಾಕ್ಕೊಳ್ಳೋಕೆ ಇಷ್ಟ ಆಗಲ್ಲ. ಅಂದರೆ ಸೇಮ್ ನನಗೆ ಹತ್ರ ರನ್ನಿಂಗ್ ಬ್ಲೌಸ್ ನಾನು ಮ್ಯಾರೇಜ್ ಸ್ಯಾರಿ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನೋಡಿ ಇಲ್ಲೊಂದು ಸ್ಯಾರಿ ತೋರಿಸ್ತಿದ್ದಾರೆ, ಇದೂ ಅಷ್ಟೇ, ಇದು ಲೈಟ್ ಪಿಂಕ್ ಸ್ಯಾರಿ, ಇದು ಕೂಡ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ವೇರ್ ಮಾಡಿ ಟ್ರೈ ಮಾಡಿಬಿಡೋಣ, ನೋಡೋಣ ಟ್ರೈ ಮಾಡಿದ್ರೆ ಯಾವ ರೀತಿ ಕಾಣಿಸುತ್ತೆ ಏನು ಅಂತ ಹೇಳಿ, ಚೆನ್ನಾಗಿ ಫೇಸ್ಗೆ ಲುಕ್ಕಾಗಿ ಕಾಣಿಸಿದ್ರೆ ತೊಗೊಳ್ಳೋಣ ಅಂತ ಹೇಳಿ ಫಿಕ್ಸ್ ಆದೆ. ಟಿಶ್ಯೂ ಸಿಲ್ಕೆ ತೊಗೊಳ್ಳೋಣ ಅಂತ ಹೇಳಿ ನಾನು ಡಿಸೈಡ್ ಆದೆ. ಸ್ನೇಹಿತರೆ, ಈ ಸ್ಯಾರಿ ಯಾರಿಗೆ ಯಾರ್ದು Engagement ಅಂತ ಕೂಡ ನಾನು ಅಪ್ಕಮಿಂಗ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾರಿಗೋಸ್ಕರ ಇಷ್ಟು ಕಲೆಕ್ಷನ್ಸ್ನ ಹುಡುಕ್ತಾ ಇದ್ದೀರಿ, ನಾವೇನಕ್ಕೆ ಇಷ್ಟು ಗ್ರ್ಯಾಂಡ್ ಗ್ರ್ಯಾಂಡ್ ಸಿಲ್ಕ್ ಸ್ಯಾರೀಸ್ನ ತೊಗೊಳ್ತಾ ಇದ್ದೀನಿ, Engagement ಇಷ್ಟು ಕಾಸ್ಟ್ಲಿ ಸ್ಯಾರಿ ಏಕೆ ಅಂತ ಹೇಳಿ. ಸ್ನೇಹಿತರೆ, ನಾನು ತೊಗೊಂಡಿದ್ದ ಸೀರೆ ರೇಟ್ ಕೂಡ 50,000 ಕ್ರಾಸ್ ಇದೆ ಅಂತಲೇ ಹೇಳ್ಬೋದು. 50,000ಕ್ಕಿಂತ ಜಾಸ್ತಿ ಆಯಿತು. ಆ ಸ್ಯಾರಿನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇತ್ತು. ನಾನಿಲ್ಲಿ ನನಗೆ ಉಡ್ಸಿ, ನಾನು ಉಟ್ಕೊಂಡು ನೋಡಿ ಹೇಳ್ತೀನಿ ನಿಮಗೆ ಅಂತ ಹೇಳಿದೆ. ಅವರು ಓಕೆ ಮೇಡಮ್ ನೋಡಿ ಪಿಂಕಿಶಲ್ಲಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಡಿಫ್ರೆಂಟಾಗಿದೆ, ರೇರ್ ಕಲರ್ಸ್ ಇದೆ ಅಂತ ಹೇಳಿದ್ರು. ಓಕೆ ಕೊಡಿ ನೋಡೋಣ ಅಂತ ಹೇಳಿದೆ. ನೋಡಿ ಇಲ್ಲೊಂದು ಇದೊಂದು ಸೀರೆ ತೋರಿಸಿದ್ರೆ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದೊಂಥರ ಸ್ಯಾರಿ ಅನಿಸ್ತು ನನಗೆ, ಇದು ತುಂಬ ಇಷ್ಟ ಆಯಿತು ಸ್ಯಾರಿ. ಬಟ್ ಇದು ನನ್ನ ಬೇಡ ಅಂದರು ಮನೆಯಲ್ಲಿ, ಈ ಸ್ಯಾರಿ ಬೇಡ, ಏನೋ ಡಲ್ ಅನಿಸುತ್ತೆ ಫೇಸ್ಗೆ, ಬೇಡಮ್ಮ ಅಂತ ಹೇಳಿದ್ರು. ಹಾಗಾಗಿ ಸರಿ ಬಿಡಿ ಬೇಡ ಅಂತ ಹೇಳಿ ನಾನು ಬೇರೆ ಕಲರ್ಸ್ನ ನೋಡಿದೆ. ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಅಂದರೆ ಬಜೆಟಿಗೆ ತಕ್ಕಂಗೆ ಸ್ಯಾರೀಸ್ ಕೂಡ ಇದೆ. ಖಂಡಿತ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಯಲಹಂಕದ ಗಜಾನಂದಲ್ಲಿ ಸಿಲ್ಕ್ ಸ್ಯಾರೀಸ್ನ ಟ್ರೈ ಮಾಡ್ಬೋದು. ರೇರ್ ಕಲರ್ಸ್ ಅಂತೂ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ರೇರ್ ಕಲೆಕ್ಷನ್ಸ್ ಅಂತೂ ನಂಗೆ ತುಂಬ ಈ ಸೀರೆ ಮೇಲೇ ಇತ್ತು ಕಣ್ಣು ತೊಗೊಳ್ಬೇಕು ಅಂತ, ಬಟ್ ಆಗಲಿಲ್ಲ. ಬಟ್ ಖಂಡಿತ ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಳ್ಳೋಣ ಅಂತ ಹೇಳಿ ಸುಮ್ಮನೆ. ಅಂದರೆ ತುಂಬ ಕಾಸ್ಟ್ಲಿ ಸ್ಯಾರೀಸ್ ತೊಗೊಂಡಿದ್ರಿಂದ ಅದನ್ನ ತೊಗೊಳ್ಳೋ ಅಷ್ಟು ಬಜೆಟ್ ನನ್ನ ಹತ್ರ ಇವಾಗ ಇರಲಿಲ್ಲ. ಹಾಗಾಗಿ ಸರಿ ಬೇಡ ಬಿಡು ಅಂತ ಹೇಳಿ ಸುಮ್ಮನೆ ಆದೆ. ಈಗ ಈ ಸ್ಯಾರೀಸ್ನ ಉಡ್ಸಿ ತೋರಿಸಿ ಅಂತ ಕೇಳಿದೆ, ಓಕೆ ಅಂತ ಹೇಳಿದ್ರು. ನೋಡಿ ಇದೊಂದು ಸ್ಯಾರಿ ತೋರಿಸ್ತಿದ್ದಾರೆ ನೋಡಿ, ಇದು ತುಂಬ ಡಿಫ್ರೆಂಟಾಗಿತ್ತು ಸ್ನೇಹಿತರೆ. ಬಾರ್ಡರ್ ಅಂತೂ ಸಿಕ್ಕಾಪಟ್ಟೆ ಡಿಫ್ರೆಂಟಾಗಿ pink and yellow combination border ಇತ್ತು, ತುಂಬ ಚೆನ್ನಾಗಿತ್ತು ಸ್ಯಾರಿ ಅದು ಕೂಡ. ಈ ಸೀರೆಗಳು ಕೂಡ ಅಷ್ಟೇ ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಇದ್ವು ಅಂತಲೇ ಹೇಳ್ಬೋದು.
ಸ್ನೇಹಿತರೆ, ಈ ಒಂದು ಸ್ಯಾರಿ ಕಲೆಕ್ಷನ್ಸ್ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ ನಿಮ್ಮ ಪ್ರೀತಿ ಸಪೋರ್ಟ್ ತುಂಬ ತುಂಬಾ ಮುಖ್ಯ ಸ್ನೇಹಿತರೆ. ದಯವಿಟ್ಟು ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಬಿಟ್ಟು ಒಂದು ಲೈಕ್ ಮಾಡಿ, ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇದು ನೋಡಿ ಒಂಥರ ಆರೆಂಜ್ ಕಲರ್ ಸ್ಯಾರಿ, ಆರೆಂಜು ಅಲ್ಲ ಇತ್ತ ಪಿಂಕು ಅಲ್ಲ ಈ ಸ್ಯಾರಿ. ಇದಕ್ಕೆ ಸಿಲ್ವರ್ ಕಲರ್ ಬಾರ್ಡರು ತುಂಬ ಚೆನ್ನಾಗಿದೆ ನೋಡಿ. ಇದೊಂದು ಸ್ಯಾರಿ ತೋರಿಸ್ತಿದ್ದಾರೆ ಲೈಟ್ ಪಿಂಕು. ಈ ಸ್ಯಾರಿ ಕೂಡ ಅಷ್ಟೇ ಟಿಶ್ಯೂ ಸ್ಯಾರಿ, ಇದು ತುಂಬ ಹೈಲೈಟಾಗಿ ಕಾಣಿಸ್ತಿದೆ. ಇದ್ರಾಗಂತೂ ರಿಸೆಪ್ಷನ್ಸ್ಗೆ ಅಂತೂ ಬ್ರೈಡ್ಸ್ಗೆ ಅಂತೂ ಹುಡುಗಿರಿಗೆ ಅಂತೂ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇಟ್ಟಿದ್ರು ಸ್ನೇಹಿತರೆ. ಅಂದರೆ ಕಲರ್ಸ್ ಡಿಫ್ರೆಂಟ್ ಡಿಫ್ರೆಂಟಾಗಿ ಬೇಕು ಅಂತ ಅನಿಸಿದವ್ರಿಗೆ ಟ್ರೈ ಮಾಡ್ಬೋದು ಗಜಾನಂದ್ ಯಲಹಂಕದಲ್ಲಿ. ಯಾರಿಗಾದ್ರೂ ಹತ್ರ ಇದ್ದರೆ ನಿಮ್ಗೆ ಖಂಡಿತ ಇಷ್ಟ ಆಗಿದ್ರೆ ಹೋಗಿ ಟ್ರೈ ಮಾಡಿ ನೋಡಿ ಒಂದು ಸಲ. ಒಂದಕ್ಕಿಂತ ಒಂದು ತುಂಬ ಡಿಫ್ರೆಂಟಾಗಿದೆ ಅಂತ ಅನಿಸ್ತು ನನಗೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಸ್ನೇಹಿತರೆ. ಒಂದಕ್ಕಿಂತ ಒಂದು ವೆರೈಟೀಸ್ ಆಫ್ ಕಲೆಕ್ಷನ್ಸ್, ಅದರಲ್ಲಂತೂ ಸಾಫ್ಟ್ ಸಿಲ್ಕ್ ಅಂತೂ varieties of lot of collections ಇದೆ ಅಂತ ಹೇಳ್ಬೋದು. ನೋಡಿ ಈಗ ಇಲ್ಲಿ ನಾನು ಪಿಂಕ್ ಕಲರ್ ಸ್ಯಾರಿನ ಟ್ರೈ ಮಾಡ್ತಿದ್ದೀನಿ. ಇವರು ಅಂದರೆ ಸ್ನೇಹಿತರೆ ಇಲ್ಲಿ ಒಂದು ನೆಗೆಟಿವ್ ಅನಿಸಿದ್ದು ನನಗೆ, ಇಲ್ಲಿ ಸ್ಯಾರಿನ ವೇರ್ ಮಾಡಲಿಕ್ಕೆ ಇವ್ರಿಗೆ ಪಾಪ ಸರಿಯಾಗಿ ಬರಲಿಲ್ಲ. ಬೇರೆ ಸಿಲ್ಕ್ ಶಾಪ್ಸಲ್ಲೆಲ್ಲ ತುಂಬ ಚೆನ್ನಾಗಿ ಸ್ಯಾರೀಸ್ ಉಡಿಸ್ತಾರೆ, ಬಟ್ ಇವರಿಗೆ ಸ್ಯಾರಿ ಉಡಿಸ್ಲಿಕ್ಕೆ ಬರಲಿಲ್ಲ. ಅಂದರೆ ಇವರು ಫೋಲ್ಡಿಂಗ್ಸ್ ಅದು ನೆರಿಗೆ ಸ್ಯಾರಿನ ಸಿಕ್ಕಾಕೋ ರೀತಿ ಇದೆಲ್ಲ ಅಷ್ಟು ರೈಟ್ ಅಲ್ಲ. ಯಾಕಂದರೆ ಸ್ಯಾರಿ ಆ ಥರ ಸಿಕ್ಕಾಕ್ಸ್ಬಿಟ್ರೆ ಕಷ್ಟ ಆಗುತ್ತಲ್ವ. ಹಾಗಾಗಿ ನೋಡಿ ಹೇಳ್ತಿದ್ದಾರೆ ಹಾಗೆ ಮಾಡಬೇಡಿ, ಸ್ಯಾರಿ ಎಲ್ಲ ನೀವು ಮರ್ಚಿ ನೆರಿಗೆ ಹಿಡಿದ್ಬಿಟ್ರೆ ಅದು ಹಾಗಾಗಿ ಕಾಣಿಸುತ್ತೆ ಅಂತಂದರೆ, ಇಲ್ಲ ಉಟ್ಕೊಳ್ಳಿ ನೀವು, ನಾವು ಮರ್ಚ್ಕೊಳ್ತೀರಿ ವಾಪಸ್ ಅಂತಂದರು. ನಾನು ಬೇಡ ಅಂತ ಹೇಳಿದ್ರೆ ಅವ್ರ ಪಕ್ಕದಲ್ಲಿರೋರು ಹೇಳ್ತಿದ್ರು ಅವರೇ ಉಡ್ಸ್ತೀನಿ ಅಂತಿದ್ರೆ ನೀವು ಯಾಕ್ರಿ ಬೇಡ ಅಂತಿದ್ದೀರಾ, ಉಡ್ಸ್ಕೊಳ್ಳಿ ಅಂತ ಹೇಳಿ. ಓಕೆ ನೋಡೋಣ ಅಂತೇಳಿ ಸುಮ್ಮನೆ ಆದೆ. ಬಟ್ ಈ ರೀತಿ ಸ್ಯಾರಿ ಉಡ್ಸಲ್ಲ, ಈ ರೀತಿ ಸ್ಯಾರಿ ಉಡ್ಸಿದ್ರೆ ಚೆನ್ನಾಗೂ ಕಾಣಲಿಲ್ಲ ನನಗೆ ಅಂತಲೇ ಹೇಳ್ತೀನಿ ನಾನು. ಬಟ್ ಓಕೆ ಪಾಪ ಅವ್ರಿಗಂತೂ ಟ್ರೈ ಮಾಡಿದ್ರು. ಯಾಕಂದರೆ ಇಲ್ಲಿ ಸಿಲ್ಕ್ ಸ್ಯಾರೀಸ್ ತುಂಬ ಸೇಲ್, ಅಂದರೆ ಸೇಲ್ ಅನ್ನೋದಕ್ಕಿಂತ ಇಲ್ಲಿ ಯಾರೂ ಉಡ್ಸ್ಕೊಳ್ಳಲ್ವಂತೆ. ಹಾಗಾಗಿ ಅವರು ಪಾಪ ಉಡಿಸಿ ರೂಢಿ ಇಲ್ಲ ಅಂತ ಹೇಳಿದ್ರು. ನಮಗೆ ಉಡಿಸಿ ರೂಢಿ ಇಲ್ಲ. ನಾನು ಕೇಳಿದೆ ಈ ರೀತಿ ಸ್ಯಾರೀಸ್ನ ಬಿಚ್ಚಿ ನೀವು ಉಡ್ಸೋಕೆ ಹೋದರೆ ತುಂಬ ಕಷ್ಟ ಆಗುತ್ತಲ್ವಾ ಅಂತ ಕೇಳಿದೆ. ಅವ್ರು ಹೇಳಿದ್ರು ನಮಗೆ ಇಲ್ಲ ಅಕ್ಕ ರೂಢಿ ಇಲ್ಲ, ಇಲ್ಲಿ ಯಾರೂ ಉಡ್ಸಿಸ್ಕೊಳ್ಳಲ್ಲ, ತುಂಬ ರೇರ್ ಅಕ್ಕ ಅಂತ ಹೇಳಿದ್ರು. ಬಟ್ ನಾನು ಯಾವುದೇ ಸ್ಯಾರಿ ಪರ್ಚೇಸಿಂಗ್ ಮಾಡೋಕೆ ಹೋದ್ರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋದಾಗ ಮಾತ್ರನೇ ನಾನು ಸ್ಯಾರಿನ ಉಡ್ಸ್ಕೊಳ್ಳೋದಿಲ್ಲ, ಮಿಕ್ಕಿದ ಟೈಮಲ್ಲೆಲ್ಲನೂ ನಾನು ಉಡ್ಸ್ಕೊಂಡು ನೋಡೇ ತೊಗೊಂಬರೋದು. ಹಾಗಾಗಿ ನಾನು ಇವು ಉಡ್ಸ್ಕೊಳ್ಳೋಣ, ಅದು ನಮ್ಮ ಫೇಸ್ಗೆ ಯಾವ ರೀತಿ ಕಾಣ್ತಿದೆ ಅಂತ ಹೇಳಿ ಒಂದು ಅಂದಾಜು ಬೇಕು ಅಲ್ವಾ, ಹಾಗಾಗಿ ನಾನಿಲ್ಲಿ ಟ್ರಯಲ್ ಮಾಡ್ತಿದ್ದೆ. ಬಟ್ ನನಗೆ ಈ ಸ್ಯಾರಿ ಏನು ಅಷ್ಟು ಚೆನ್ನಾಗಿ ಕಾಣಲಿಲ್ಲ. Silver and pink colour sari ಅಷ್ಟು ಓಕೆ ಓಕೆ ಅನ್ನಿಸ್ತು. ಓಕೆ ಸರಿ ಬೇಡ ಅನ್ಸಿದ್ನ ತೊಗೊಳಕ್ಕಾಗಲ್ವಲ್ಲ, ಅಷ್ಟೊಂದು ಇನ್ವೆಸ್ಟ್ ಮಾಡ್ತಿದ್ದೀರಿ, ಒಂದು 50,000 60,000 ಇನ್ವೆಸ್ಟ್ ಮಾಡ್ತೀರಿ ಅಂತ ಅಂದಾಗ ಸ್ಯಾರೀಸ್ ನಮಗೆ ಇಷ್ಟ ಆಗಬೇಕು. ಇಷ್ಟ ಆಗಿಲ್ಲ ಅಂದಮೇಲೆ ನಾವು ಎಷ್ಟು ಬಜೆಟ್ ಹಾಕಿ ಸ್ಯಾರೀಸ್ ತೊಗೊಂಡ್ರೂ ಕೂಡ ಅದು ವೇಸ್ಟೇ.
ಇಲ್ಲಿ ನೋಡಿ ಪಾಪ ಅವರೆಷ್ಟು ಕಷ್ಟಪಟ್ಟು ಉಡಿಸ್ತಿದ್ರು. ಬೇರೆ ಸಿಲ್ಕ್ ಶಾಪ್ಸಲ್ಲೆಲ್ಲ ದೊಡ್ಡ ದೊಡ್ಡ ಅಂಗಡಿಗಳಲ್ಲೆಲ್ಲ ತುಂಬ ಬೇಗನೆ ಉಡಿಸ್ಬಿಡ್ತಾರೆ ಅವರು, ಅಂದರೆ ಪಟ್ ಪಟಾಪಟ್ ಅಂತ ಉಡಿಸ್ಬಿಡ್ತಾರೆ. ಬಟ್ ಇವರು ತುಂಬ ಕಷ್ಟಪಟ್ಟು ಉಡ್ಸಿದ್ರು, ಏಕೆಂದರೆ ಅವ್ರಿಗೆ ಬರ್ತಿರಲಿಲ್ಲ ಗೈಸ್. ನನಗಂತೂ ಅವ್ರಿಗೆ ಪಾಪ ಸ್ಯಾರಿ ಉಡಿಸ್ಲಿಕ್ಕೆ ಬರಲಿಲ್ಲ ನೋಡಿ. ಆದರೂ ಅವ್ರು ತುಂಬ ಟ್ರೈ ಮಾಡ್ತಿದ್ದಾರೆ ಉಡಿಸ್ಲಿಕ್ಕೆ. ನಾನು ಆಗಲೂ ಸರಿ ಬಿಡಿ ಇರಲಿ ನೋಡೋಣ ಅಂತ ಹೇಳ್ತೀನಿ. ನೋಡಿ ಅವರೆಲ್ಲ ತುಳುಕು ಕಾಲೆಲ್ಲ ತಾಗ್ತಿದೆ ಸ್ಯಾರಿ, ಬಟ್ ಏನು ಮಾಡೋದಕ್ಕಾಗಲಿಲ್ಲ, ಪಾಪ ಅವರು ಕಷ್ಟಪಡ್ತಿದ್ದಾರೆ. ಈಗ ನೋಡಿ ಸರಿಗೆ ನೆರಿಗೆ ಕೂಡ ಹಿಡಿತಿದ್ದಾರೆ. ಅಷ್ಟೊಂದೆಲ್ಲ ಮಾಡಿದ್ರೆ ಹೇಗೆ ಹೇಳಿ. ಓಕೆ, ಸ್ಯಾರಿ ನನಗಿದು ನನ್ನ ಫೇಸಿಗೆ ಚೆನ್ನಾಗಿ ಕಾಣ್ತಿಲ್ಲ, ಫೇಸ್ ಕಲರೇ ಇದೆ ಅನ್ನಿಸ್ತು ಸ್ನೇಹಿತರೆ ನನಗೆ.
ಟೈಲರ್ ಅಣ್ಣ.
ಪ್ಯಾಂಟ್ ವಾಪಸ್ ಕೊಟ್ಬಿಡ್ತಾರೆ.
ಹಂಗೆ ಮಾಡ್ಬಿಡಿಯಾ?
ಇಲ್ಲ ಬಿಡು ಸರ್, ಇದ್ದಿದ್ದು ಕಷ್ಟ ಅಂತೀರಾ? ಅದಕ್ಕೆ ನಾನು ಹೇಳಿದ್ದು ಸುಮ್ಮನೆ ಬರೀ ಪಲ್ಲು ಹಾಕ್ತಾರಲ್ಲ, ಅದಕ್ಕೆ ಕಷ್ಟ ಮಾಡಬೇಕು ಅಂತ. ಇದೆಲ್ಲ ಫಸ್ಟ್ ಸ್ಟೆಪ್.
ಹ್ಞೂ.
ಇದು ಹಾಕ್ತೀನಿ ಹೋಗ್ತೀನಿ ನಾನು. ಚೆನ್ನಾಗಿ ಕಾಣಿಸ್ತಾ ಇಲ್ಲ ನನ್ನ ಫೇಸು.
ಹಾಂ,
ಹಾಂ,
ಈ ಕಲರ್ ಇರ್ಬೇಕು.
ಚೆನ್ನಾಗೈತೆ.
ಲೈಟ್ ಪಿಂಕ್ ಅದು ಮೊನ್ನೆ ಹೊಸ ತೊಗೊಂಡಿರೋದೈತೆ, ಇನ್ನೂ ಹೊಸದು, ಇನ್ನೂ ನೀನು ಮದುವೆಗಂತ ಇಟ್ಟಿರೋ ಸೀರೆ.
ಹ್ಞೂ.
ಇದು 10% ಪೂರ್ತಿ ಒಂದೇ ಬಿಲ್ ಇದೆ.
Para
guys, ನಾನು ಯಾವ ಸೀರೆ ತೊಗೊಂಡೆ, ಏನು, ಯಾರ Engagement ಎಲ್ಲನೂ ನಾನು ಅಪ್ಕಮಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಬಟ್ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಬಾಯ್, ನಮಸ್ಕಾರ.